Hello, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಓಕೆ, ಒಂದಷ್ಟು ಜನ ಜಾಯ್ನ್ ಆಗಲಿ, ಆಮೇಲೆ let me start. Okay, hi hi, ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಬಿಗ್ ಬಾಸ್ ಆದಮೇಲೆ ಫಸ್ಟ್ ಟೈಮ್ ಇವತ್ತು ಇನ್ಸ್ಟಾಗ್ರಾಮಲ್ಲಿ ಲೈವ್ ಬರ್ತಾ ಇರೋದು. ಸಾರಿ ಲೇಟ್ ಆಗಿದ್ದಕ್ಕೆ, ಒಂದು ತಿಂಗಳು ಥರ ಮಾಡಿಬಿಟ್ಟೆ ಲೈವ್ ಬರೋದಕ್ಕೆ. ಯೂಟ್ಯೂಬಲ್ಲಿ ಬಂದಿದ್ದೆ ನಮ್ಮ ರಾಯಬಾರಿ ಚಾನಲಲ್ಲಿ, ಅದನ್ನು ಯಾರು ನೋಡಿಲ್ವೋ, ನನ್ನ ಲೈವ್ ಬರೋದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಯಾರು ಕಾಯ್ತಿದ್ರು ಅವರೆಲ್ರಿಗೂ ಸಾರಿ ಅಂತ ಹೇಳ್ತಾ ಲೈವ್ ಶುರು ಮಾಡೋಣ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಎಸ್, ಒಂದಷ್ಟು ಪರ್ಸನಲ್ ಕಮಿಟ್ಮೆಂಟ್ಸ್ ಇತ್ತು, ಹೊರಗಡೆ ಬಂದ್ಮೇಲೆ ಅದನ್ನೆಲ್ಲ ಮುಗಿಸ್ಬೇಕಾಗಿತ್ತು. ಆ್ಯಂಡ್ ಅದಾದ್ಮೇಲೆ ಒಂದಷ್ಟು ವರ್ಕ್ ಕಮಿಟ್ಮೆಂಟ್ಸ್ ಕೂಡ ಇತ್ತು. ಬಿಗ್ ಬಾಸ್ಗೆ ಹೋಗಕ್ಕೆ ಮುಂಚೆ ಏನೇನು ವರ್ಕ್ಗಳು ಅರ್ಧಕ್ಕೆ ನಿಂತಿತ್ತು ಅದನ್ನೆಲ್ಲ ಮುಗಿಸೋ ಒಂದಷ್ಟು ಕೆಲಸಗಳಾಗ್ತಾ ಇತ್ತು. ಸೊ ಇದೆಲ್ಲದ್ರ ಮಧ್ಯೆ ಲೈವ್ ಬರೋದಕ್ಕಾಗಲಿಲ್ಲ. Really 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 sorry. ತುಂಬ ಜನ ಫ್ಯಾನ್ ಪೇಜ್ಗಳು ಕೇಳ್ತಾ ಇದ್ರಿ, ಯಾವಾಗ ಬರ್ತೀರಾ, ಬನ್ನಿ, ಸೋಷಿಯಲ್ ಮೀಡಿಯಾಲ್ಲಿ ಸ್ವಲ್ಪ ಆಕ್ಟಿವ್ ಆಗಿರಿ ಅಂತ ತುಂಬ ಜನ ಕೇಳಿದ್ರಿ. ಅವರೆಲ್ರಿಗೂ first of all thank you and sorry ಲೇಟಾಗಿ ಬರ್ತಾ ಇರೋದಕ್ಕೆ. ಬಟ್ ನೆವರ್ದಲೆಸ್ ಇವತ್ತು ನಿಮ್ಮೆಲ್ಲರ ಜೊತೆಗೆ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿರೋದು ತುಂಬ ಖುಷಿ ಇದೆ. ಸೊ ಎಸ್, ಇನ್ಸ್ಟಾಗ್ರಾಮಲ್ಲಿ ಲೈವ್ ಅನ್ನೋದನ್ನ ತುಂಬ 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 ವರ್ಷಗಳಾದ್ಮೇಲೆ ಬರ್ತಾ ಇದ್ದೀನಿ ನಾನು. ಯಾಕಂದರೆ ಲೈವ್ ಬಂದು ಅಷ್ಟು ಅಭ್ಯಾಸ ಇಲ್ಲ ನನಗೆ. ಸೊ ಇದು ಹೇಗೆ ನಡೆಯುತ್ತೆ ಅನ್ನೋದು ಅಷ್ಟಾಗಿ ಗೊತ್ತಿಲ್ಲ. ಸೊ ಎನಿವೇಸ್, ಸೊ ಎಲ್ಲರೂ ಮಾತಾಡಿಸ್ತಾ ಹೋಗೋಣ. First of all, Bigg Boss ಇಂದ ಹೊರಗಡೆ ಬಂದ್ಮೇಲೆ ನಾನು ಒಂದಷ್ಟು ಜನಕ್ಕೆ ಈ ಮುಖಾಂತರ thanks ಹೇಳಬೇಕು. ಸೊ ಹಾಗಾಗಿ ಮೊದಲನೇ ಕೆಲಸನ, ಫಸ್ಟ್ ಅಂಡ್ ಫೋರ್ಮೋಸ್ಟ್ ಕೆಲಸನ ಮುಗಿಸ್ಬಿಡ್ತೀನಿ. ಹೊರಗಡೆ ಬಂದ್ಮೇಲೆ ನಾನು ಒಂದಷ್ಟು ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ನೋಡಿದೆ, ಸಪೋರ್ಟ್ ಹೇಗಾಗಿತ್ತು ಅನ್ನೋದನ್ನ ಗಮನಿಸಿದೆ. What a tremendous response, thank you so much. ಯಾಕಪ್ಪ ಅಂದ್ರೆ ನಾನು ಒಳಗಡೆ ಇದ್ದಾಗ ಒಳಗಡೆ ಇರೋರ್ಗೆ ಯಾರಿಗೂ ಐಡಿಯಾ ಇರಲ್ಲ ಹೊರಗಡೆ ಹೇಗಾಗ್ತಿರತ್ತೆ, ಯಾವ ಥರ ಜನ ರಿಸೀವ್ ಮಾಡ್ತಿರ್ತಾರೆ, ಹೇಗೆ ಫ್ಯಾನ್ಸ್ ಅನ್ನೋರು ಎಲ್ಲರನ್ನೂ ಹೇಗೆ ರೀಚ್ ಮಾಡಿಸ್ತಿರ್ತಾರೆ ಅನ್ನೋದ್ರ ಬಗ್ಗೆ ಯಾವ ಐಡಿಯಾನೂ ಇಲ್ಲದೆ ತುಂಬಾ ಬ್ಲ್ಯಾಂಕ್ ಆಗಿರ್ತೀವಿ ಒಳಗಡೆ. ಅಂಡ್ ಹೊರಗಡೆ ಬರ್ತಿದಂಗೆ ಆ ಪ್ರೀತಿ ನೋಡಿದ್ಮೇಲೆ ತುಂಬಾ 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 ಖುಷಿ ಆಗುತ್ತೆ. ಅಂಡ್ ನಾನು ಹೊರಗಡೆ ಬರ್ತಿದಂಗೆ ನಾನು ನೋಡಿದಂಥ ಈ ಪ್ರೀತಿ ಇದೆಯಲ್ಲ, ಇದು ನಿಜವಾಗ್ಲೂ ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಮೊದಲನೇದಾಗಿ ಎಲ್ಲ ಫ್ಯಾನ್ ಪೇಜಸ್ಗೆ, ಎಷ್ಟು ಫ್ಯಾನ್ ಪೇಜಸ್ ಇದೆಯೋ ಅಷ್ಟು ಫ್ಯಾನ್ ಪೇಜಸ್ಗೆ lots of love, thank you so much. ನಾನು ಒಳಗಡೆ ಇದ್ದಾಗ ಅಷ್ಟು ಕೆಲಸ ಮಾಡಿದ್ದೀರಾ ಅಂಡ್ ನನ್ನ ಮೇಲೆ ಅಷ್ಟು ಪ್ರೀತಿ ತೋರಿಸಿದ್ದೀರಾ. ನಾನೆಲ್ಲಾದ್ರೂ ಕುಗ್ದಾಗ ಹೊರಗಡೆ ಅದನ್ನ ಎಲ್ಲೂ ನಾನು ಕುಗ್ಗಿಲ್ಲ ಅನ್ನೋ ರೀತಿ ಅಥವಾ ಕುಗ್ದಾಗ ಎದ್ದೋಳು ಅನ್ನೋ ರೀತಿ ಮೋಟಿವೇಟ್ ಮಾಡಿದ್ದೀರಾ. ಅಂಡ್ ನಾನು ಗೆದ್ದಾಗ ನನಗಿಂತ ಜಾಸ್ತಿ ಸಂಭ್ರಮಿಸಿದ್ದೀರಾ. ಸೊ ಈ ತರದೆಲ್ಲ ವಿಷಯಗಳನ್ನ ನಾನು ಗಮನಿಸಿದಾಗ ತುಂಬಾ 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 ಖುಷಿ ಆಯ್ತು, ಹೃದಯ ತುಂಬಂತು. ಸೊ ಮೊದಲನೇದಾಗಿ ಅಷ್ಟು ಜನ ಫ್ಯಾನ್ ಪೇಜಸ್ಗೆ shout out, thank you so much ಪ್ರತಿಯೊಬ್ಬರಿಗೂ, thank you so much.
ಸೊ ಫ್ಯಾನ್ ಪೇಜಸ್ ಬಗ್ಗೆ ಇನ್ನೊಂದಷ್ಟು ಮಾತಾಡಬೇಕು ಅಂದ್ರೆ, ಇವತ್ತು ನಾನು ಲೈವ್ ಬರೋದಕ್ಕೆ ಕಾರಣನೇ ಅವರು ಅಂತ ಹೇಳ್ಬೋದು. ತುಂಬಾ ದಿನದಿಂದ ಕೇಳ್ತಾ ಇದ್ರಿ, ಯಾವಾಗ ಲೈವ್ ಬರ್ತೀರಾ, ಹೇಗೆ ನಿಮ್ ಜೊತೆ ಮಾತಾಡ್ಬೇಕು, ಕನೆಕ್ಟ್ ಆಗ್ಬೇಕು, ಆಗ್ತಿಲ್ಲ, ಸೋಷಿಯಲ್ ಮೀಡಿಯಲ್ಲಿ ಸ್ವಲ್ಪ ಆಕ್ಟಿವ್ ಆಗಿರಿ, ಹಾಗೆ ಹೀಗೆ ಒಂದಷ್ಟು ಕೇಳ್ತಾ ಇದ್ರಿ. ಸೊ ಇವತ್ತು ನಾನು ಲೈವ್ ಬರ್ತಾ ಇದ್ದೀನಿ ಅನ್ನೋದಕ್ಕೆ ಕಾರಣನೇ ಫ್ಯಾನ್ ಪೇಜಸ್. ಅಂಡ್ ಬೇರೆ ಯಾವುದೋ ಒಂದು ಕೆಲ್ಸಕ್ಕೋಸ್ಕರ ನಾನು ಹೋಗ್ತಾ ಇದ್ದೆ. ಸೊ ಹಾಗಾಗಿ ಇದು this is the right time, live ಬರೋಣ, ಹೆಂಗಿದ್ರು ಡ್ರೈವ್ ಅಲ್ಲಿ ಒಂದಷ್ಟು ಜರ್ನಿ ಮಾಡಬೇಕಾಗತ್ತೆ, ಆ ಟೈಮಲ್ಲಿ ನಿಮ್ಮೆಲ್ಲರ ಜೊತೆ ಕನೆಕ್ಟ್ ಆಗೋಣ ಅಂತ ಲೈವ್ ಬಂದಿದ್ದು. So thank you so much ಪ್ರತಿಯೊಬ್ಬ ಫ್ಯಾನ್ ಪೇಜಸ್ಗೂ. ಅಂಡ್ ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದೀರಾ ಎಲ್ರು. ಇಲ್ಲಿ ಸಪ್ರೇಟ್ ಫ್ಯಾನ್ ಪೇಜಸ್ ಹೊರತುಪಡಿಸಿ ಇನ್ನೊಂದಷ್ಟು ಕಾಂಬಿನೇಷನ್ ಫ್ಯಾನ್ ಪೇಜಸ್ಗಳು ಭಾರಿ ಮಜಾ ಕೊಡ್ತು ನನಗೆ. ಒಂದು ಐಶ್ವರ್ ಫ್ಯಾನ್ ಪೇಜಸ್, ಮತ್ತೊಂದು ಮೋಕ್ಷರ್ fan pages. Thank you so much. ನಿಮ್ಮ ಎಡಿಟ್ಸ್ ಎಲ್ಲ ನೋಡಿದ್ರೆ ಎಷ್ಟು ಕ್ರಿಯೇಟಿವ್ ಇದೀರಾ ಗುರು ನೀವೆಲ್ಲರೂ ಅಂತ ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಏನೇ ಎಡಿಟ್ ಮಾಡಿರ್ಬೋದು ನೀವು, ಬಟ್ ನಮ್ಮ ಅಷ್ಟು ಜನದ ಫ್ರೆಂಡ್ಶಿಪ್ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನಮ್ಮ ಮೂರು ಜನದ friendship is a very special bond ಅಂತ ಹೇಳ್ಬೋದು. ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಒಂದಷ್ಟು ಫ್ರೆಂಡ್ಶಿಪ್ಸ್ ನ ಕ್ಯಾರಿ ಮಾಡ್ತೀವಿ ಅಂದ್ರೆ ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ನಮ್ಮ ಮೂರು ಜನದ ಫ್ರೆಂಡ್ಶಿಪ್ ನಿಂತ್ಕೊಳ್ಳುತ್ತೆ. ಸೊ ಹಾಗಾಗಿ ಆ ಒಂದು ಫ್ರೆಂಡ್ಶಿಪ್ ನ ನೀವಷ್ಟು ಜನ ಸೆಲೆಬ್ರೇಟ್ ಮಾಡಿರೋದು ತುಂಬಾ ಖುಷಿ ಆಗುತ್ತೆ. So big shout out to Aishar and Mokshar fan pages, thank you so much. And personal fan pages ಅಂತ ಬಂದಾಗ ನಿಮ್ಮೆಲ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ಪ್ರತಿಯೊಬ್ರು ಎಷ್ಟು ಕೆಲಸ ಮಾಡಿದೀರಾ ಅನ್ನೋದು ನನಗೆ ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು. ನನ್ನ ಸ್ನೇಹಿತರು ಅಥವಾ ನನ್ನ PR team ಏನ್ ಕೆಲಸ ಮಾಡ್ತಿದ್ರು ಅದಕ್ಕಿಂತ 10 ಪಟ್ಟು 100 ಪಟ್ಟು ಕೆಲಸ ಮಾಡಿದಾರೆ ನೀವೆಲ್ಲರೂ ಅಂತ ಖುಷಿ ಆಯ್ತು. So thank you so much, thank you. And <clears throat> Bigg Boss ಮನೆ ಒಳಗಿದ್ದಾಗ ನನ್ನ ವೀಕೆಂಡ್ ಕಾಸ್ಟ್ಯೂಮ್ಸ್ ಬಗ್ಗೆ ತುಂಬಾ ಜನ ಮಾತಾಡ್ತಾ ಇದ್ರಿ, ಸಿಕ್ಕಾಪಟ್ಟೆ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ಬಟ್ಟೆ ಹಾಕ್ತಿದ್ರಿ ಅಂತ ಎಲ್ಲ ಹೇಳಿದ್ರಿ ವೀಕೆಂಡ್ ಅಲ್ಲಿ. ಸೊ ಆ ವೀಕೆಂಡ್ ಕಾಸ್ಟ್ಯೂಮ್ಸ್ ನನಗೆ ಕೊಡ್ತಿದ್ದ ಡಿಸೈನರ್ಗೆ ನಾನು ಡಿಸೈನರ್ ನಿಮ್ಮೆಲ್ರಿಗೂ ಪರಿಚಯ ಮಾಡಿಸೋದಕ್ಕೆ ಇಷ್ಟಪಡ್ತೀನಿ. ಅವ್ರ ಹೆಸರು ಕುಶಾಲ್ ಅಂತ, ಲಕ್ಷತ್ ಅಲಂಕೃತ ಅನ್ನೋ ಪೇಜ್ ಇದೆ ಅವ್ರದ್ದು ಇನ್ಸ್ಟಾಗ್ರಾಮ್ ಅಲ್ಲಿ. So go check it out. ನಿಮ್ಗೂ ಯಾವ್ದಾದ್ರು ಔಟ್ಫಿಟ್ಸ್ ಬೇಕು ಅಂದ್ರೆ ರೆಂಟಲ್ಗೆ ಆಗಿರ್ಬೋದು ಅಥವಾ ಯಾವ್ದಾದ್ರು ಅಕೇಶನ್ಸ್ಗೆ ನೀವು ಔಟ್ಫಿಟ್ಸ್ ನ ರೆಂಟ್ ಮಾಡಬೇಕು ಅಂದ್ರೆ ಖಂಡಿತ ಕುಶಾಲ್ನ ಕಾಂಟ್ಯಾಕ್ಟ್ ಮಾಡಿ. Fabulous designer, thank you Kushal, thank you so much for making me look good. ತುಂಬಾ ಚೆನ್ನಾಗಿ ನಾನು ಕಾಣಿಸೋ ತರ ಪ್ರೆಸೆಂಟ್ ಮಾಡಿದ್ರಿ, thank you so much Kushal. So ಈಗ it's time ನಿಮ್ಮೆಲ್ಲರನ್ನೂ ಮಾತಾಡಿಸ್ತಾ ಹೋಗೋಣ. ಇಲ್ಲಿ ಒಂದೊಂದೇ ಕಮೆಂಟ್ಸ್ ನ ನೋಡ್ತಾ ಹೋಗ್ತೀನಿ. Let me start with, ಎಲ್ಲರೂ ಹಾಯ್ ಅಂತ ಹೇಳ್ತಾ ಇದ್ದೀರಾ. Okay, Shishir Mokshita fan page, thank you Shishir fan girl, we are always with you boss, thank you, thank you so much. Indu ಅವರೇ ಹಾಯ್ ಹಾಯ್ ಹಾಯ್. ಹೇಮಾ ಅವರೇ nice to see you again, thank you. ನಿಮ್ಮೆಲ್ಲರೂ ನೋಡ್ತಿರೋ ತುಂಬಾ ಖುಷಿ ಆಗ್ತಾ ಇದೆ. ಪ್ರೇಕ್ಷಾ ಅವರೇ hi, Jamuna hi, hi hi. Bhagyalakshmi ಅವರೇ ಹಾಯ್.
ಅಣ್ಣ ನಂಬರ್ ಕೊಡಿ. ಓಹೋ, ನಂಬರು ಕಷ್ಟವೇ, ನಂಬರ್ ಕೊಡೋದು ಸ್ವಲ್ಪ ಕಷ್ಟ ಇದೆ ಚಿನ್ನ. Thank you, thank you for the love. Anyways, Pallavi ಅವರೇ ಹಾಯ್ ಬ್ರೋ ಅಂತ ಹೇಳ್ತಿದ್ದೀರಾ. ಹಾಯ್ ಚೇತು. ಚೇತು ಅಣ್ಣ, ನಾನು ನಿಮ್ಮ ಅಭಿಮಾನಿ ಅಂತ ಇದ್ದಾರೆ. ನಿಮ್ಮೆಲ್ರಿಗೂ ಹೇಳ್ಬೇಕು, ನನ್ನ ಅಷ್ಟು ಫ್ಯಾನ್ ಪೇಜಸ್ ಜೊತೆ ನಾನು ಮನೆ ಒಳಗಿದ್ದಾಗ ಟಚ್ ಅಲ್ಲಿ ಇದ್ದಿದ್ದು ನನ್ನ ಫ್ರೆಂಡ್ ಚೇತು. ನಿಮ್ಮೆಲ್ಲರ ಜೊತೆ ಮಾತಾಡ್ಕೊಂಡು ನಿಮ್ಮೆಲ್ಲರ ಜೊತೆ ಕೋಆರ್ಡಿನೇಟ್ ಮಾಡ್ತಿದ್ದಿದ್ದು Chethu. So first of all ಚೇತುಗೆ thank you so much bro, love you, thank you. Krithika Aishu ಅವ್ರ ಜೊತೆ ಲೈವ್ ಬನ್ನಿ, ಮೋಕ್ಷಿತಾ ಅವ್ರ ಜೊತೆ ಲೈವ್ ಬನ್ನಿ ಅಂತ ಕೇಳ್ತಾ ಇದ್ದಾರೆ. ಖಂಡಿತ ಅದು ಮುಂದಿನ ಟೈಮಲ್ಲಿ ಆಗುತ್ತೆ. ನಮ್ಮ KFI ಅವರು ವೇ ಮಾಡ್ತಿದ್ದಾರೆ. ಹಲೋ, ಹೇಗಿದ್ದೀರಾ ನೀವು? It's me ಅಚ್ಚು ಅವರು ಚೆನ್ನಾಗಿದ್ದೀರಾ ಅಂತ ಕೇಳ್ತೀರಾ. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಪ್ರವೀಣ್ ಅವರು ಹಾಯ್ ಹಾಯ್ ಪ್ರವೀಣ್ ಅವರೇ. ಅಕ್ಷತಾ ಶೆಟ್ಟಿ ಅವರು ಮಂಗಳೂರಿಗೆ ಬನ್ನಿ ಅಂತ ಹೇಳ್ತಾ ಇದ್ರು. ಮಂಗಳೂರಿಗೆ ನಾನು ರೀಸೆಂಟ್ ಆಗಿ ವಿಸಿಟ್ ಮಾಡಿದ್ದೆ, ಕೊರಗಜ್ಜಾಗೆ ಬಂದು ಅಲ್ಲಿ ದರ್ಶನ ಪಡ್ಕೊಂಡು ಹೋಗಿದ್ದೆ. ಅಂಡ್ ನಂಗೆ ಮಂಗಳೂರಲ್ಲೇ ಧರ್ಮ ಅವ್ರು ಕೂಡ ಸಿಕ್ಕಿದ್ದು, ಅವ್ರು ಶೂಟ್ ಮಾಡ್ತಾ ಇದ್ರು ಅಂಡ್ ನಾವು ಕೂಡ ಭೇಟಿ ಮಾಡುವಂತ ಒಂದು ಟೈಮ್ ಸಿಕ್ತು. ಸೊ ಮಂಗಳೂರಿಗೆ ನಾನು ರೀಸೆಂಟ್ ಆಗಿ ಬಂದು ಹೋದೆ. ಇನ್ನು ಕೆಲವು ದಿನಗಳಲ್ಲಿ ಮತ್ತೆ ವಾಪಸ್ ಬರುವಂತ ಒಂದಷ್ಟು ಪ್ಲಾನ್ಸ್ ನಡೀತಾ ಇದೆ. ಖಂಡಿತ ಬರ್ತೀನಿ ಮಂಗಳೂರು, ಖಂಡಿತ ಬರ್ತೀನಿ. ಅಂಕಿತಾ ಅವರೇ ಹಾಯ್. ಸ್ನೇಹ, ನಾನು ನಿಮ್ಮ ಬಿಗ್ ಫ್ಯಾನ್ ಅಂತ ಹೇಳ್ತಾ ಇದ್ದಾರೆ. Thank you ಸ್ನೇಹ ಅವರೇ. ಅನುಶ್ರೀ ಶೆಟ್ಟ ಅವರವರು ಹಾಯ್ ಹಾಯ್ ನಮಸ್ತೆ. Soundarya Gowda hello. I am cricking, oh hi. Shishir ಅಣ್ಣ ಫ್ಯಾನ್ ಪೇಜ್ ಹಾಯ್ ಅಣ್ಣ, thank you, hi hi hi. Preethi ಅವರೇ ಹಾಯ್. You power star ಅವರು positivity another brand Shishir bhai, we love you so much ಅಂತ ಹೇಳ್ತಾ ಇದ್ದಾರೆ. Thank you so much. But ಪಾಸಿಟಿವಿಟಿಯ title ಮತ್ತೊಬ್ರು ತಗೊಂಡಿದ್ದಾರೆ. ಎನಿವೇಸ್, ಪ್ರತಿಯೊಬ್ಬರು ಪಾಸಿಟಿವ್ ಆಗಿರೋಣ ಜೀವನದಲ್ಲಿ. Thank you so much. Paru Shetty ಅವರು who's your favourite in BBK 11 ಅಂತ ಕೇಳ್ತಾ ಇದ್ದಾರೆ. ನನ್ನ ಫೇವ್ರೆಟ್ಸ್ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನನಗೆ ಅಲ್ಲಿರೋರು ಯಾರ ಮೇಲೂ ನನಗೆ ಬೇರೆ ಏನೂ ಇಲ್ಲ, ಎಲ್ಲರೂ ನನ್ನ ಫೇವ್ರೆಟ್ಸ್, ಎಲ್ಲರ ಜೊತೆ ನಾನು ತುಂಬಾ ಚೆನ್ನಾಗಿದ್ದೆ. ಬಟ್ ಡಿಪ್ಲೊಮಸಿ ಬಿಟ್ಟು ಪಕ್ಕಕ್ಕಿಟ್ಟು ನನ್ನ ಫೇವ್ರೆಟ್ಸ್ ಅಂತ ಹೇಳ್ಕೋಬೇಕು ಅಂದ್ರೆ ನನಗೆ ಮನ್ಸಿಗೆ ತುಂಬಾ ಹತ್ರ ಆದವರು ಹೌದು ಐಶ್ವರ್ಯ, ಮೋಕ್ಷಿತಾ, ಇವರಿಬ್ರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಅದನ್ನ ಹೊರತುಪಡಿಸಿ ಸುರೇಶ್ ಅಣ್ಣ ನನಗೆ ತುಂಬಾ ಹತ್ರ ಆಗಿದ್ರು. ಅಂಡ್ ಧನು, ಹನುಮಂತು ಇವರಿಬ್ರು ತುಂಬಾ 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 ಇಷ್ಟ ನನಗೆ, ಅವರು ನನಗೆ ತುಂಬಾ ಹತ್ರ ಆಗಿದ್ರು. And Dharma is my brother from another mother ಅಂತಾನೆ ಹೇಳ್ಬೋದು. Dharma is my sweetheart, ಅವರು ನನ್ಗೆ ತುಂಬಾ ತುಂಬಾ ಇಷ್ಟ ಬಿಗ್ ಬಾಸ್ ಅಲ್ಲಿ. ಅಂಡ್ ಪ್ರತಿಯೊಬ್ರು, ಮಂಜಣ್ಣ ನನ್ನ ಫೇವ್ರೇಟ್ ಅಂತ ತುಂಬಾ ಕಡೆ ಹೇಳ್ಕೊಂಡಿದ್ದೀನಿ ನಾನು. ಮಂಜಣ್ಣ ನಾನು ಅಷ್ಟೇ ಇಷ್ಟ ನನಗೆ, ರಜತ್ ನನಗೆ ತುಂಬಾ ಇಷ್ಟ. ಸೊ ಈ ತರ ಎಲ್ಲರೂ ಇಷ್ಟ ನನಗೆ. ತ್ರಿವಿಕ್ರಮ್, ಭವ್ಯ, ಅನುಷಾ, ಯಮುನಾ ಮೇಡಮ್, ಹಂಸ ಎಲ್ಲರೂ ಇಷ್ಟ. ಬಟ್ ಟಾಪ್ ಪ್ರಯಾರಿಟಿಲಿ ಒಂದಷ್ಟು ಜನನ ಇಟ್ಕೊಂಡಿದ್ದೀನಿ. ಅಂಡ್ ಎಲ್ರಿಗೂ ಇರುತ್ತಲ್ಲ ಒಂದ್ ಬಂಚ್ ಆಫ್ ಗ್ಯಾಂಗ್ ಇದ್ದಾಗ ಅದರಲ್ಲಿ ಮೋಸ್ಟ್ ಫೇವ್ರೇಟ್ಸ್ ಅಂತ ಇದ್ದಾಗ ನನಗೆ ಒಂದಷ್ಟು ಜನ ಮೋಸ್ಟ್ ಫೇವ್ರೇಟ್ಸ್ ಆದ್ರು. ಐಶು, ಮೋಕ್ಷಿತಾ, ಧರ್ಮ, ಹನುಮಂತು, ಧನು, ಚೈತ್ರ ಎಲ್ರಿಗಿಂತ ಸ್ಪೆಷಲ್ ಬಾಂಡಿಂಗ್ ಚೈತ್ರ ನನಗೆ. ಸೊ ಇವರೆಲ್ಲ ನನಗೆ ಭಾರಿ ಭಾರಿ ಇಷ್ಟ ಆಗ್ತಾ ಹೋಗ್ತಾರೆ.
ಡ್ರೈವ್ ನಾನು ಮಾಡ್ತಿಲ್ಲ, ಸೊ ಹೆದರ್ಕೋಬೇಡಿ. ನಾನು ಡ್ರೈವ್ ಮಾಡ್ಕೊಂಡು ಅಷ್ಟೊಂದೆಲ್ಲ ರಿಸ್ಕ್ ತಗೊಳಲ್ಲ. ನಮ್ಮ ಬ್ರದರ್ is ಜೊತೆಗೆ, ಸೊ ಅವ್ರು ಡ್ರೈವ್ ಮಾಡ್ತಾ ಇದ್ದಾರೆ. ತನು ಅವರೇ ಹಾಯ್ ಹಾಯ್. ಬೆಳಗಾವಿಗೆ ಬನ್ನಿ ಅಂತ ಪ್ರವೀಣ್ ಅವ್ರು ಕೇಳ್ತಾ ಇದಾರೆ. ಖಂಡಿತ ಬೆಳಗಾವಿಗೆ ಬರ್ತೀವಿ, ಕೊಪ್ಪಳಕ್ಕೂ ಬರ್ತೀನಿ. ಸೊ ಒಂದು ಟೂರ್ ಪ್ಲಾನ್ ಮಾಡ್ತಾ ಇದ್ದೀನಿ ನಾರ್ತ್ ಕರ್ನಾಟಕಕ್ಕೆ, ಯಾಕಂದ್ರೆ ನನ್ನ ತಂಗಿ ಇರೋದು ಕೂಡ ನಾರ್ತ್ ಕರ್ನಾಟಕದಲ್ಲೇ, ದೀಪಾ ಜಗದೀಶ್ ಅವರು. ಸೊ ಆ ಧಾರವಾಡ ಹುಬ್ಳಿ ಆ ಸೈಡ್ ಬಂದಾಗ ಒಂದು total north Karnataka tour plan ಮಾಡಬೇಕು ಅಂತ ಇದೀವಿ. ಅಂಡ್ ಸುರೇಶ್ ಅಣ್ಣ ಹೋಗ್ ಬಂದ್ಬಿಟ್ರು, ನಾ ಏಮಾರ್ಸ್ಬಿಟ್ಟು. ಅವ್ರು ಇವಾಗ ಹುಷಾರಾಗ್ಬೇಕು, ಅವ್ರು ಒಂದ್ ಸ್ವಲ್ಪ ಬೆಡ್ ರೆಸ್ಟ್ ಅಲ್ಲಿ ಇದ್ದಾರೆ. ಸೊ ಅವ್ರ ಜೊತೆ ಬರ್ಬೇಕು ಅನ್ಕೊಂಡಿದ್ದೆ, ಅದಾಗ್ಲಿಲ್ಲ. ಬಟ್ ನಾನಾಗ್ ನಾನೇ ಒಂದಷ್ಟು ಪ್ಲಾನ್ ಮಾಡೋಣ ಅಂತಿದ್ವಿ. ಸೊ ಯಾ, ಅದ್ರ ಬಗ್ಗೆ ಪ್ಲಾನ್ ಮಾಡ್ತೀನಿ ನಾನು. ಪ್ರಶು ಅವರೇ, ನಾನು ನಿಜವಾಗ್ಲೂ ಕಾರ್ ಓಡಿಸ್ತಿಲ್ಲ. ಎರಡು ನಾನು ನೋಡಿ, ನಮ್ಮ ಬ್ರದರ್ ಇದಾರೆ ಇಲ್ಲಿ, ಅವ್ರಿಗೆ ಓಡಿಸ್ತಾ ಇದ್ದಾರೆ, ನಾನು ಓಡಿಸ್ತಿಲ್ಲ ಕಾರ್ನ. So please explain in word Bigg Boss ಅಂದ್ರೆ ಏನು? ಬಿಗ್ ಬಾಸ್ ಅಂದ್ರೆ ಜೀವನ ಸರ್. ನಾನು ಹೇಳೋದಷ್ಟೇ. ನಾನು ಹೇಳ್ತೀನಲ್ಲ, ನೀವು 30-40 ವರ್ಷ ನೀವೇನು ಜೀವನನ ಕಳೀತಿರೋ ಅದನ್ನ ನೀವು ಅಲ್ಲಿ ಒಂದು 50 ದಿನದಲ್ಲಿ ಕಳೀತೀರಾ. ಸೊ ಹಾಗಾಗಿ ನಿಮ್ಮ 40 ವರ್ಷದ 30 ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು 50 ದಿನಕ್ಕೆ ಬೇಕಾಗುತ್ತೆ. ಸೊ ಅಷ್ಟು ಚಾಲೆಂಜಿಂಗ್ ಆಗಿರುತ್ತೆ Bigg Boss. So Bigg Boss ಒಂದ್ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ ಜೀವನ. ಕೊಪ್ಪಳಕ್ಕೆ ಬನ್ನಿ, ಖಂಡಿತ ಬರ್ತೀನಿ. ಸೊ ಸರ್, ನೀವು ಬಿಗ್ ಬಾಸ್ 12ಗೆ ವೈಲ್ಡ್ ಕಾರ್ಡ್ ಸಿಕ್ಕರೆ ಬರ್ತೀರಾ ಸರ್? ಆ ಥರ ಆಗಿಲ್ಲ. ಹಳೆ ಕಂಟೆಸ್ಟೆಂಟ್ಸ್ನ ಯಾರು ಯಾವ ಸೀಸನ್ಗೂ ಮತ್ತೆ ಕರೆದಿಲ್ಲ. ಕಳಿಸಿದ್ರೆ ಖಂಡಿತ ಹೋಗ್ತೀನಿ. ನಮ್ಮನೆಗೆ ವಾಪಸ್ ಬರೋದಕ್ಕೆ ನನಗೇನು ಅಳಕಿಲ್ಲ, ಖಂಡಿತ ಬರ್ತೀನಿ ನಾನು ಬಿಗ್ ಬಾಸ್ 12ಗೆ ಏನಾದ್ರು ವೈಲ್ಡ್ ಕಾರ್ಡ್ ಕರೆದ್ರೆ. ಕ್ರೇಜಿ ಕ್ವೀನ್ ಅವರು ಹೊಸಪೇಟೆಗೆ ಬನ್ನಿ ಅಂತ ಕೇಳ್ತಾ ಇದಾರೆ. ಖಂಡಿತ ಹೊಸಪೇಟೆಗೆ ಬರ್ಬೇಕು ನಾವು. ಹೊಸಪೇಟೆಲ್ಲೂ ಒಂದಷ್ಟು ಜನ ಸ್ನೇಹಿತರಿದ್ದಾರೆ ನನಗೆ. ಅಂಡ್ ನನ್ನ ಸಿನಿಮಾ ರಿಲೀಸ್ ಆದಾಗ ಹೊಸಪೇಟೆ ಜನ ತುಂಬಾ ಜನ ಹೋಗಿ ಸಿನಿಮಾನ ನೋಡಿ ಅಲ್ಲಿ ಥಿಯೇಟರ್ಗಳೆಲ್ಲ ತುಂಬಾ ಹೌಸ್ಫುಲ್ ಹೋಗಿತ್ತು ಬಿಲ್ಗೇಟ್ಸ್ ರಿಲೀಸ್ ಆದಾಗ. ಸೊ ಹೊಸಪೇಟೆಗೆ ಮತ್ತೊಮ್ಮೆ ಬರ್ತೀನಿ, ಖಂಡಿತ ಬರ್ತೀನಿ. ಡಿ ಬಾಸ್ ನಿಖಿಲ್ ಅವರು ಲವ್ you ಅಣ್ಣ ಅಂತ ಹೇಳ್ತಿದ್ದೀರಾ, thank you so much. How are you ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ನಾನು ತುಂಬಾ ಚೆನ್ನಾಗಿದ್ದೀನಿ. ರತನ್ ಗೌಡ ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ, ಹಾಯ್. ಸೊ ಏನಾದ್ರು ಕ್ವೆಶನ್ಸ್ ಇದ್ರೆ ಮಾತಾಡೋಣ. ತುಂಬಾ ಜನ ರಿಕ್ವೆಸ್ಟ್ ಕಳಿಸ್ತಾ ಇದ್ದೀರಾ ಜಾಯಿನ್ ಮಾಡ್ಕೊಳ್ಳಿ ಅಂತ, ಬಟ್ ಅದು ಹೆಂಗೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಬ್ರೋ ಮೋಕ್ಷಿ ಬಗ್ಗೆ ಹೇಳಿ. Mokshitha, yes, Mokshitha is a sweetheart. Mokshitha ನೀವೆಲ್ಲರೂ ಸಿಂಹಿಣಿ ಅಂತ ಕರೆದಿದ್ರಿ, ಹೊರಗಡೆ ನಾನು ಟೈಟಲ್ಸ್ ಎಲ್ಲ ನೋಡ್ತಾ ಇದ್ದೆ. She is a lioness because Mokshi ಅಲ್ಲಿ ಇದ್ದಿದ್ದ ಅಷ್ಟು ದಿನ ಅವಳಿಗೆ ಸರಿ ಅನ್ಸಿದನ್ ಮಾತ್ರ ಮಾಡ್ತಾ ಇದ್ಲು. ಸೊ ಆ ಸರಿ ಅನ್ಸಿದನ್ನ ಮಾಡೋದಕ್ಕೆ ತುಂಬಾ ತುಂಬಾ ಧೈರ್ಯ ಬೇಕು, ತುಂಬಾ ಗಟ್ಸ್ ಬೇಕು. ಸೊ ಆ ತರ ಒಂದು ಧೈರ್ಯ ಅಂಡ್ ಸ್ವಾಭಿಮಾನ ಇರುವಂತ ವ್ಯಕ್ತಿ ಮೋಕ್ಷಿತಾ. ಅಂಡ್ ನನಗೆ ಮೋಕ್ಷಿತಾಳ ಫ್ರೆಂಡ್ಶಿಪ್ ಸಿಕ್ಕಿರೋದು ತುಂಬಾ ಖುಷಿ ಇದೆ. ಸೊ ಯಾ, ಶಬಾನಾ ಆಜ್ಮಿ, ಓ ಏನ್ರಿ ಹೀರೋಯಿನ್ ಹೆಸರು ಇಟ್ಕೊಂಡ್ಬಿಟ್ಟಿದ್ದೀರಾ, thank you.
ಓಕೆ, ಇನ್ಯಾರಿದ್ದಾರೆ? Shishir bro come to Belagavi. ಖಂಡಿತ ಬೆಳಗಾವಿಗೆ ಬರ್ತೀನಿ, ಬೆಳಗಾವಿ ಬರೋ ಎಲ್ಲ ಪ್ಲಾನ್ಸ್ ಇದೆ. ಚೈತ್ರಾ ಪಿ ಗೌಡ ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ. Hello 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 hello. ಓ ದೀಪಿಕಾ ಟೇಲ್ಸ್ ಅವರು hello, I am big fan of you, one selfie please ಅಂತೆ. ದೀಪಿಕಾ ಬಗ್ಗೆ ಹೇಳ್ಬೇಕು ನಾನು. ಅಂದ್ರೆ ನನ್ನ ಫ್ರೆಂಡ್ಸ್ ವಿಠಲ್ ಆಗಿರ್ಬೋದು, ನಕುಲ್, ದೀಪಿಕಾ, ದೀಪಕ್ ಅವರು. ಸೊ ಇವರಿಷ್ಟು ಜನ ಹೊರಗಡೆ ಇದ್ದಾಗ ನಾನು ಮನೆ ಹೊರಗಡೆ ಇದ್ರೆ ಹೆಂಗೆ ಏನೇನ್ ಕೆಲ್ಸಗಳನ್ನ ಮಾಡ್ತಾ ಇದ್ದೆ, ಮನೆಯವ್ರನ್ನ ಹೆಂಗ್ ನೋಡ್ಕೋತಾ ಇದ್ದೆ, ಅಂಡ್ ಏನೇನ್ ಕೆಲ್ಸಗಳು ಆಗ್ಬೇಕಾಗಿತ್ತು ನನ್ನ ಕಡೆಯಿಂದ, ಅದೆಲ್ಲವನ್ನು ನಿಂತು ಮಾಡಿರೋ ಅಂತವ್ರು ಇವರೆಲ್ಲರೂ. ಅಂಡ್ ಸ್ಪೆಷಲಿ ದೀಪಿಕಾ, ನನ್ಗೆ ಡೈಲಿ ವೇರ್ಸ್ ನಾನು ಏನ್ ಹಾಕ್ತಾ ಇದ್ದೆ ಬಿಗ್ ಬಾಸ್ ಅಲ್ಲಿ, ತುಂಬಾ ಜನ ಹೇಳ್ತಿದ್ರಿ ಸ್ಟೈಲಿಶ್ ಆಗಿ ಕಾಣಿಸ್ತಿದ್ರಿ ನೀವು, ನೀವು ಡೈಲಿ ಹಾಕ್ತಿದ್ದ ಬಟ್ಟೆಗಳು ಇಷ್ಟ ಆಗ್ತಿತ್ತು ಅಂತ. ಅಷ್ಟು ಬಟ್ಟೆಗಳನ್ನ ಸೆಲೆಕ್ಟ್ ಮಾಡಿ ಶಾಪ್ ಮಾಡಿ ಕಳಿಸ್ತಾ ಇದ್ದಿದ್ದು ದೀಪಿಕಾ. ಅಂಡ್ ನಾನು ಏನ್ ಬಟ್ಟೆ ಹಾಕ್ತಿದ್ದೆ ಅದಷ್ಟು ಅವ್ರ selection. So thank you for styling me ಅಂತ ಹೇಳ್ಬೋದು. ಅಂಡ್ ಅಷ್ಟು ಚೆನ್ನಾಗಿ ನನ್ನ ಅನುಪಸ್ಥಿತಿಯಲ್ಲಿ ಮನೆನ ನೋಡ್ಕೊಳೋದಕ್ಕೆ thank you so much ನನ್ನ ಫ್ರೆಂಡ್ಸ್ ಎಲ್ರಿಗೂ, ಸ್ಪೆಷಲಿ ದೀಪಿಕಾ ಅವರಿಗೆ thank you so much. ಓ, ನಾನು ಒಂದು ಕಮೆಂಟ್ ನೋಡೋಷ್ಟ್ರಲ್ಲಿ ಫುಲ್ ಹೋಗ್ಬಿಡ್ತಾ ಇದೆ. ಯೂಟ್ಯೂಬ್ ವ್ಲಾಗ್ಸ್ ಐಶು ಜೊತೆ ಮಾಡಿರೋದು ಸೂಪರ್ ಬ್ರೋ, ಇನ್ನೂ ಮಾಡಿ ಖಂಡಿತ. ಇನ್ನೊಂದು ವ್ಲಾಗ್ ಮಾಡೋದಕ್ಕೆ ಎಲ್ಲಾ ಪ್ರಯತ್ನಗಳು ನಡೀತಾ ಇದೆ. ಐಶ್ವರ್ ಬಿಬಿ ಕೆಲವನ್ನವ್ರು ಕೇಳಿದ್ರು ಇದನ್ನ. ಮತ್ತೊಂದು ವ್ಲಾಗ್ ಸದ್ಯದಲ್ಲೇ ಬರುತ್ತೆ, ಅದರ ಶೂಟ್ ಮಾಡೋದಕ್ಕೆ ನಾವೆಲ್ಲ ರೆಡಿ ಮಾಡ್ಕೋತಾ ಇದೀವಿ. ಸೊ ಇದೊಂದು ಬಿಗ್ ಅಪ್ಡೇಟ್ ನಿಮ್ಗೆ. ಮತ್ತೊಂದು ವ್ಲಾಗಿನ ಶೂಟ್ ಇನ್ನ 2-3 ದಿನದಲ್ಲಿ ನಡೆಯುತ್ತೆ. ಸೊ ಆ ವ್ಲಾಗ್ ಕೂಡ ನಿಮ್ಗೆ ಸದ್ಯದ್ರಲ್ಲೇ ಬರುತ್ತೆ. ಸೂಪರ್. ಹನುಮಂತಣ್ಣ, ನಮ್ಮ ಉತ್ತರ ಕರ್ನಾಟಕದ ಹನುಮಂತಣ್ಣ ಸೂಪರ್. ಉತ್ತರ ಕರ್ನಾಟಕದ ಹನುಮಂತಣ್ಣ ಇವತ್ತು ಇಡೀ ಕರ್ನಾಟಕದ ಹನುಮಂತಣ್ಣ ಆಗಿದ್ದಾರೆ. ಅವ್ನು ಬಿಗ್ ಬಾಸ್ ಗೆದ್ದಿರೋದು ತುಂಬಾ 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 ಖುಷಿ ಇದೆ ಫ್ರೆಂಡ್ಸ್, ತುಂಬಾ ಖುಷಿ ಇದೆ. ಲವ್ ಫ್ರಮ್ ಬಾಗ್ಲೂರು ಅಂತ ಹೇಳಿದ್ದಾರೆ, thank you so much. Shreya Babu ಅವರು ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ. ಶ್ರೇಯಾ ಅವ್ರ ಬಗ್ಗೆ ಹೇಳ್ಬೇಕು, ರಿಲಯನ್ಸ್ ಕ್ರಿಯೇಷನ್ಸ್ ಅವರು ನನ್ನ PR ಆಗಿದ್ರು. ನಾನು ಬಿಗ್ ಬಾಸ್ ಒಳಗಿದ್ದಾಗ ನನ್ನ ಸೋಷಿಯಲ್ ಮೀಡಿಯಾನ ಪೂರ್ತಿಯಾಗಿ ಹ್ಯಾಂಡಲ್ ಮಾಡಿದ್ದು ರಿಲಯನ್ಸ್ ಕ್ರಿಯೇಷನ್ಸ್ ಅವರು, ಶ್ರೇಯಾ ಅವರು, ಮಹೇಂದ್ರ ಅವರು. Thank you so much. ನೀವಿಬ್ರು ತುಂಬಾ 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 ಚೆನ್ನಾಗಿ ಪೇಜಸ್ ನ ಹ್ಯಾಂಡಲ್ ಮಾಡಿದ್ರಿ. ನಾನು ಒಳಗಡೆ ಇದ್ದಾಗ ನನ್ನ ಪ್ರೊಫೈಲ್ ನ ತುಂಬಾ ಚೆನ್ನಾಗಿ ಬೂಸ್ಟ್ ಮಾಡಿ ಅಂಡ್ ಎಲ್ರಿಗೂ ತಲುಪೋ ಹಾಗೆ ಮಾಡಿದ್ರಿ. Thank you Reliance Creations, lots of love. Kavya Gowda ಅವರು I'm huge fan ಅಂತ ಹೇಳ್ತಾ ಇದ್ದಾರೆ. ಪಾವನಿ ಪವಿ ವ್ಲಾಗ್ಸ್ ಅವರು ಹಾಯ್ ಅಂತ ಹೇಳ್ತಾರೆ, thank you. Shishira bye, Mokshi and Aishu ಜೊತೆ ಕೂಡ ಲೈವ್ ಬನ್ನಿ ಬಾಸ್. ಅವ್ರೇನಾದ್ರೂ ಇದ್ರೆ ಲೈವ್ ತಗೋಬಹುದು, ನಂಗೆ ಗೊತ್ತಿಲ್ಲ ಅವ್ರು ಇದಾರೆ ಏನು ಅಂತ, ನೋಡ್ತೀನಿ. ಏನು ರಿಕ್ವೆಸ್ಟ್ ಬಂದಿಲ್ವೇ? ಅವರು ಬ್ಯುಸಿ ಇರ್ತಾರೆ. ಆಕ್ಚುಲಿ ಮೋಕ್ಷಿ ಅವ್ರ ಫ್ರೆಂಡ್ ಮದ್ವೆಲಿದ್ದಾರೆ, ಸೊ ಹಾಗಾಗಿ ಮೋಕ್ಷಿನ ಲೈವ್ ತಗೊಳಕ್ ಸ್ವಲ್ಪ ಕಷ್ಟ. Aishu, let me see, Aishu ಏನಾದರೂ ಲೈವ್ ಬರ್ಬೋದಾ ನೋಡ್ತೀನಿ.
ಗೊತ್ತಿಲ್ಲ ನಂಗೆ ಹೆಂಗೆ ಕನೆಕ್ಟ್ ಮಾಡೋದು ಅಂತ ಗೊತ್ತಿಲ್ಲ. ಎನಿವೇಸ್, ಚಿಕ್ಕಮಂಗ್ಳೂರಿಂದ ಹೇಳ್ತಾ ಇದ್ದಾರೆ ಪ್ರತೀಕ್ಷಾ ಅವರು. Thank you Pratiksha ಅವರೇ. ಚಿಕ್ಕಮಗಳೂರು ನನ್ನ ಫೇವ್ರೆಟ್ ಜಾಗ. ತುಂಬಾ ಹಾಲಿಡೇಸ್ಗೆ ಬರ್ತಾ ಇರ್ತೀನಿ ಚಿಕ್ಕಮಂಗ್ಳೂರ್ಗೆ. ಅಂಡ್ ನನಗೆ ಬೇಜಾರಾದಾಗ ಅಥವಾ ನನಗೆಲ್ಲಾದ್ರೂ ಸ್ವಲ್ಪ ಮೂಡ್ ಅಪ್ಸೆಟ್ ಆದಾಗ ಯಾವಾಗಲೂ ನಾನು ಡ್ರೈವ್ ಹೋಗೋದೇ ಚಿಕ್ಕಮಂಗ್ಳೂರಿಗೆ. So yes, Chikmagalur is a lovely lovely place. Shifa ಅವರು ಹಾಯ್ ಅಣ್ಣ ಅಂತ ಹೇಳ್ತಾ ಇದ್ದಾರೆ. Hi hi. ನಿಮ್ಮ ಬಿಗ್ ಬಾಸ್ ಜೀವನ ಚರಿತ್ರೆಯನ್ನು ವಿವರಿಸಿ ಬ್ರದರ್. ಅಯ್ಯಯ್ಯಪ್ಪ, ಇದೇನಿ ಜೀವನ ಚರಿತ್ರೆಯನ್ನ ಹೇಗೆ ವಿವರಿಸಕ್ಕಾಗತ್ತೆ? ಏನಿಲ್ಲ, ಒಂದ್ ಲೈನಲ್ಲಿ ಹೇಳ್ಬೋದು. ಬಿಗ್ ಬಾಸ್ ಎಲ್ಲವನ್ನು ಕಲಿಸ್ಕೊಡ್ತು ಅಂತ ಹೇಳ್ಬೋದು ಅಷ್ಟೇ. ಬಿಗ್ ಬಾಸ್ ಲೈಫಿನ ವ್ಯಾಲ್ಯೂನ, ಮೌಲ್ಯನ ಕಲಿಸ್ಕೊಡ್ತು, ವ್ಯಕ್ತಿಗಳ ಮೌಲ್ಯನ ಕಲಿಸ್ಕೊಡ್ತು, ಸಂಬಂಧಗಳ ಮೌಲ್ಯನ ಕಲಿಸ್ಕೊಡ್ತು. ಸೊ ಹಾಗಾಗಿ Bigg Boss is everything for me. ನಿಮ್ಮ ಮತ್ತೆ ಐಶ್ವರ್ಯ ಬಾಂಡಿಂಗ್ ಬಗ್ಗೆ ಸ್ವಲ್ಪ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಐಶ್ವರ್ಯ ನಾನು ಇಬ್ರು we both are very good friends, best friends ಅಂತಾನೆ ಹೇಳ್ಬೋದು ಅಲ್ಲ, we both are very very good friends. ತುಂಬಾ ತುಂಬಾ ಒಳ್ಳೆ ಫ್ರೆಂಡ್ಸ್ ನಾವಿಬ್ರು. ಇನ್ಫ್ಯಾಕ್ಟ್ ಐಶು ನನಗೆ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ದೊಡ್ಡ ಸ್ಟ್ರೆಂತ್ ಆಗಿ ನಿಂತಿದ್ಲು. ತುಂಬಾ ತುಂಬಾ ವಿಷಯಗಳಲ್ಲಿ ನಾನು ಲೋ ಆದಾಗ ನಿನ್ ಕೈಲಿ ಆಗತ್ತೆ, ಡೋಂಟ್ ಈ ತರ ತಲೆ ಕೆಡಿಸ್ಕೋಬೇಡ, ನಿನ್ ಕೈಲಿ ಆಗತ್ತೆ, ಮಾಡು ಮಾಡು ಅಂತ ಮೋಟಿವೇಟ್ ಮಾಡ್ತಿದ್ದಿದ್ದೆ Aishu and Mokshitha. And Aishu will always remain special for me. ನಾವು ಮುಂಚೆ ಯಾವ ಒಂದು ಸಿನಿಮಾ ಮಾಡಿದ್ವಿ ಅಂಡ್ ಸಿನಿಮಾ ಆದ್ಮೇಲೆ ಕಾಂಟ್ಯಾಕ್ಟ್ ತಪ್ಪೋಗಿತ್ತು. ಬಿಗ್ ಬಾಸ್ ಅಲ್ಲೇ ನಾವಿಬ್ರು ಸಿಕ್ಕಿದ್ದು. ಅಂಡ್ ಈಗ ಲೈಫ್ ಟೈಮ್ಗೆ ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ಅಂತ ನಂಗೆ ಖುಷಿ ಆಗುತ್ತೆ. And it's a very special bond. ಅದನ್ನ ನಾನು ಲೈಫ್ ಲಾಂಗ್ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಫ್ಯೂಚರ್ ಪ್ರಾಜೆಕ್ಟ್, ನಾನು ಬಿಗ್ ಬಾಸ್ ಫಿನಾಲಲ್ಲೇ ಹೇಳಿದ್ದೆ, ಎರಡು ಸಿನಿಮಾದ ಕೆಲಸಗಳು ನಡೀತಾ ಇದೆ ಅಂತ. ಒಂದು ಸಿನಿಮಾದ ಟೀಸರ್ ಶೂಟ್ ಇನ್ನೊಂದು ಕೆಲವೇ ದಿನಗಳಲ್ಲಿ ಶುರು ಮಾಡ್ತೀವಿ. ಆ ಟೀಸರ್ನ ನಿಮ್ಮೆಲ್ಲರ ಮುಂದೆ ತೋರ್ಸೋದಕ್ಕೆ ತುಂಬಾ ತುಂಬಾ ಖುಷಿಯಾಗಿದ್ದೀನಿ. ಮೋಸ್ಟ್ಲಿ ಮಾರ್ಚ್ ಫಸ್ಟ್ ವೀಕ್ ಹಂಗೆ ಆ ಸಿನಿಮಾದ ಟೀಸರ್ ನಿಮ್ಮೆಲ್ಲರ ಮುಂದೆ ಬರುತ್ತೆ. ಸೊ ವೇಟ್ ಫಾರ್ it. ತುಂಬಾ ತುಂಬಾ ಖುಷಿ ಇದೆ ನನಗೆ. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಆ ಸಿನಿಮಾದ ಟೀಸರ್ ಶೂಟ್ ಮಾಡೋದಕ್ಕೆ. ಶ್ರೇಯಾ ಬಾಬು ಅವರೇ, ನಿಮ್ಮನ್ನ ಹೆಂಗ್ ಮರೆಯಕ್ಕಾಗುತ್ತೆ ಶ್ರೇಯಾ ಅವರೇ? ನೀವು ಮರ್ತ್ ಬಿಟ್ಟಿದ್ದೀರಾ ನಮ್ಮನ್ನ. ನೀವು ಮರ್ತ್ ಬಿಟ್ಟಿದ್ದೀರಾ ಹೇಳಿ, ಹೆಂಗ್ ಮರೆಯೋಣ ನಿಮ್ಮನ್ನ ಹೇಳಿ. Whom you personally wanted to win VBK 11 except you?
ನನಗೆ ಆಕ್ಚುಲಿ ನಾನು ಎಲ್ಲಾ ಕಡೆನೂ ಹೇಳಿದ್ದೆ ಅದು, ನನಗೆ ಮೋಕ್ಷಿ ಗೆಲ್ಬೇಕಾಗಿತ್ತು, ಇಲ್ಲಾಂದ್ರೆ ಹನುಮಂತ ಗೆಲ್ಬೇಕಾಗಿತ್ತು, ಇವೆರಡನೇ ಹೆಸರು ನನಗಿದ್ದಿದ್ದು. ಸೊ ನಾನು ಅದನ್ನ ತುಂಬಾ ಕ್ಲಿಯರ್ ಆಗಿದ್ದೆ. ನಾನು ಯಾರೇ ಕೇಳಿದ್ರು ನಾನು ಅದನ್ನೇ ಹೇಳ್ತಿದ್ದೆ, ತುಂಬಾ ಜಾಗಗಳಲ್ಲೂ ಅದನ್ನೇ ಹೇಳಿದ್ದೀನಿ. ಅಂಡ್ ಹನುಮಂತ ಗೆದ್ದಿದ್ದು ನನಗೆ ತುಂಬಾ ತುಂಬಾ ಖುಷಿ ಇದೆ, ಯಾಕೆಂದ್ರೆ he deserves it. ಅವನು ಆಟನ ತುಂಬಾ ಚೆನ್ನಾಗಿ ಆಡಿದ್ದ ಅವನು. ಅಂಡ್ ಯಾವುದೇ ವಿಷಯಗಳಲ್ಲಾದ್ರೂ ತುಂಬಾ ನೇರವಾಗಿ ಇದ್ದ, ಅಂಡ್ ಯಾವ್ದ್ರಲ್ಲೂ ಕಪಟ ಅನ್ನೋದಿರ್ಲಿಲ್ಲ. ಸೊ ಹಾಗಾಗಿ ಹನುಮಂತ ಗೆದ್ದಿದ್ರಲ್ಲಿ ತುಂಬಾ ತುಂಬಾ ಖುಷಿ ಇದೆ. ಅಣ್ಣ ಹೊಸಕೋಟೆಗೆ ಬನ್ನಿ, ಬರ್ತೀನಿ, ಬಿರಿಯಾನಿ ಕೊಡ್ಸಿ. ಖಂಡಿತ ಹೊಸಕೋಟೆಗೆ ಬರ್ತೀನಿ ಯಾವಾಗ್ಲಾದ್ರೂ, ಎಲ್ಲರೂ ಸೇರ್ಕೊಂಡು ಬಿರಿಯಾನಿ ತಿನ್ನೋಣ ಅಲ್ಲಿರೋರು. ಓಕೆ, ಸ್ನೇಹ ನೇಮ್ ಮೀನಿಂಗ್ ಹೇಳಿ ಬ್ರೋನ. ಸ್ನೇಹ ನೇಮ್ ಮೀನಿಂಗ್ ಅಂದ್ರೆ ಫ್ರೆಂಡ್ಶಿಪ್ ಅಲ್ವಾ? ಯಾ. <laughs> ಸೊ ನನ್ನ ಈ ಲೈವ್ ಚಾಟ್ ಬಾಕ್ಸ್ ಅಲ್ಲಿ ಶ್ರೇಯಾ ಅವರು ಭಾರಿ ಮಜಾ ಮಾಡ್ತಾ ಇದ್ದಾರೆ. ಶ್ರೇಯಾ ಅವರೇ, ಸಿಗ್ತೀನಿ. ಸೊ ಇದು ಓಕೆ, ಈ ಲೈವ್ ನನ್ನ ಅಷ್ಟು ಫ್ಯಾನ್ ಪೇಜಸ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Thank you so much ಇಷ್ಟು ದಿನ ನನಗೆ ಸಪೋರ್ಟ್ ಮಾಡೋದಕ್ಕೆ. ಇನ್ನು ಮುಂದಕ್ಕೂ ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಬೇಕು ನನಗೆ. ಮುಂದಿನ ಪ್ರಾಜೆಕ್ಟ್ಸ್ಗಳಿಗೆ ನಿಮ್ಮ ಸಪೋರ್ಟ್ ಬೇಕು. ಅಂಡ್ ನೀವೆಲ್ಲರೂ ಅನ್ಕೋಬಹುದು ಬರೀ ಸಿನಿಮಾಗಳಿಗೆ ಡೈವರ್ಟ್ ಆಗ್ಬಿಡ್ತಾನೆ, ಟೆಲಿವಿಷನ್ ಅಲ್ಲಿ ಕಾಣಿಸ್ಕೊಳ್ಳಲ್ಲ ಅಂತ ನಿಮಗೆ ಅನ್ಸಿದ್ರೆ ಖಂಡಿತ ಇಲ್ಲ. ನಿಜವಾಗ್ಲೂ ಯಾವ್ದಾದ್ರು ಒಳ್ಳೆ ಕತೆ ಬಂದ್ರೆ ನಾನು ಸೀರಿಯಲ್ಸ್ಗೂ I am okay with it. But ಒಳ್ಳೆ ಕತೆ ನೋಡ್ತಾ ಇದ್ದೀನಿ. ಖಂಡಿತ ಬಂದ್ರೆ ಮತ್ತೆ ಟೆಲಿವಿಷನ್ ಅಲ್ಲಿ ಮತ್ತೆ ಕಮ್ ಬ್ಯಾಕ್ ಮಾಡೋದಕ್ಕೆ ಮತ್ತೆ ಎಲ್ಲಾ ಪ್ರಯತ್ನಗಳು ನಡೀತಾ ಇದೆ. ಸೊ ಅದ್ರ ಬಗ್ಗೆನೂ ಒಂದಷ್ಟು ಡಿಸ್ಕಷನ್ಸ್ ನಡೀತಾ ಇದೆ. ಸೊ ಅದು ಆಗುತ್ತೆ, ಸದ್ಯದಲ್ಲೇ ಆಗತ್ತೆ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ, ಒಂದು ಎಕ್ಸ್ಕ್ಲೂಸಿವ್ ಕತೆ ಬಂದಾಗ ಮತ್ತೆ ನಿಮ್ ಮುಂದೆ ಟೆಲಿವಿಷನ್ ಅಲ್ಲಿ ಮತ್ತೆ ಒಂದು ಪಾತ್ರವಾಗಿ ಕಾಣಿಸ್ಕೊಳ್ಳೋದಕ್ಕೆ I am really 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 hoping. Okay, Amrutha ಅವರು ಆಲ್ವೇಸ್ ಸಪೋರ್ಟ್ ಅಂತ ಹೇಳ್ತಾ ಇದ್ದಾರೆ. Thank you so much. Silent storm bro, ಏನಿದೆ ಹೆಸರು? ಓಕೆ, ಶಿಶಿರ್ ಲವ್ ಅವರು thank you so much. She is a fan from Kerala ಅಂತ ಹೇಳ್ತಾ ಇದ್ದಾರೆ. Thank you, thank you so much. ನಂಗೆ ಇನ್ನೊಂದು ಖುಷಿ ಆಗಿದೇನಪ್ಪ ಅಂದ್ರೆ, ಓ ಇದೇನಿದು ಜಾಮು ಆಕ್ಸಿಡೆಂಟ್ ಆಗಿದೆಯಾ?
ಆಕ್ಸಿಡೆಂಟ್ ಆಗಿದೆ.
ಓಕೆ, ಎನಿವೇಸ್, ನಂಗೆ ಇನ್ನೊಂದು ಖುಷಿ ಆಗಿದೆ ಏನಪ್ಪಾ ಅಂದ್ರೆ, ಕರ್ನಾಟಕ ಅಲ್ಲದೆ ಹೊರ ರಾಜ್ಯಗಳಿಂದ ತುಂಬಾ ಜನ ಫ್ಯಾನ್ ಪೇಜಸ್ಗಳನ್ನ ಮಾಡ್ಕೊಂಡ್ರು. ಹೊರ ರಾಜ್ಯದಿಂದ ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ರು. ಮಹಾರಾಷ್ಟ್ರ ಕೋಲಾಪುರ ಅಂತ ಈಗ ಒಂದು ಮೆಸೇಜ್ ಬಂತು. And one constant fan is from Kerala. So ಎಲ್ಲರೂ ಕರ್ನಾಟಕದ ಹೊರತುಪಡಿಸಿ ಕೂಡ ಇಷ್ಟಪಡ್ತಾ ಇದ್ದಾರೆ ಜನ ಅನ್ನೋದು ತುಂಬಾ ಖುಷಿ ಆಯ್ತು ನಂಗೆ. ಡಿ ಪಿಕ್ಚರ್ಸ್ ಅವ್ರು ವೇ ಮಾಡ್ತಾ ಇದ್ದಾರೆ. ಹೆಲೋ ಮಿಸ್ಟರ್ ಡಿ ಪಿಕ್ಚರ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. Fan from Tamil Nadu, yes, thank you so much, thank you, thank you.
ವಿಜಯಪುರಕ್ಕೆ ಬನ್ನಿ ಖಂಡಿತ. ಅದೇ ನಾರ್ತ್ ಕರ್ನಾಟಕ ನಾನು ಯಾವಾಗ ಪ್ಲಾನ್ ಮಾಡ್ತೀರೋ ಅವಾಗ ಪೂರ್ತಿ ಎಲ್ಲ ಜಾಗಗಳನ್ನು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಖಂಡಿತ. Mister cool personality, I'm from Maharashtra ಅಂತ ಹೇಳ್ತಾ ಇದ್ದಾರೆ. Thank you so much, thank you. Shubha ಅವರು ಬೆಂಗಳೂರಿಂದ ಅಂತ ಹೇಳ್ತಾ ಇದ್ದಾರೆ. Thank you, thank you, thank you Pavitra Gowda, thank you. Khushi Deshpande ಚೆನ್ನಾಗಿದ್ದೀನಿ. So yes, thank you so much. So ಇಲ್ಲಿ ನಾನು ಇವಾಗ ಚೆಕ್ ಮಾಡ್ತೀನಿ, ರಿಕ್ವೆಸ್ಟ್ ಕಳ್ಸಿರೋದ್ರಲ್ಲಿ ಯಾರಾದರೂ ಫ್ಯಾನ್ ಪೇಜಸ್ ರಿಕ್ವೆಸ್ಟ್ ಕಳ್ಸಿದ್ರೆ ಅವರ ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Because ಇವತ್ತು ಲೈವ್ ಬರ್ತಿರೋದೇ ಅವರಿಂದ ಅವ್ರಿಗೋಸ್ಕರ. ಸೊ ಹಾಗಾಗಿ ಒಂದು ಫ್ಯಾನ್ ಪೇಜ್ನ ಯಾವ್ದಾದ್ರು ಫ್ಯಾನ್ ಪೇಜ್ ರಿಕ್ವೆಸ್ಟ್ ಕಳ್ಸಿದ್ರೆ ಖಂಡಿತ ಅವ್ರನ್ನ ಅಕ್ಸೆಪ್ಟ್ ಮಾಡ್ತೀನಿ ಲೈವ್ಗೆ. ನೋಡ್ತೀನಿ ಒಂದು ನಿಮಿಷ. ಅಂಡ್ ಮತ್ತೊಂದು ವಿಚಾರ, CCL ನಡೀತಾ ಇದೆ ಇವತ್ತು. ಮೊದಲನೇ ಬ್ಯಾಚ್ ಕರ್ನಾಟಕ ಬುಲ್ಡೋಜರ್ಸ್ ಅವ್ರದ್ದು, ಖಂಡಿತ ಸಪೋರ್ಟ್ ಮಾಡಿ. ತ್ರಿವಿಕ್ರಮ್ ಆಡ್ತಾ ಇದ್ದಾನೆ, ನಮ್ಮ ನಿಮ್ಮ ಫೇವ್ರೇಟ್ ತ್ರಿವಿಕ್ರಮ್ ಇವತ್ತು CCL ಆಡ್ತಾ ಇದ್ದಾನೆ. And Sudeep sir, love you Sudeep sir. ಇಡೀ ಟೀಮ್ ಕಪ್ ಹೊಡಿಲಿ ಈ ಸತಿ ಅಂತ ಖಂಡಿತ ಪ್ರೇಯರ್ಸ್ ಇರುತ್ತೆ ನನ್ನ ಕಡೆಯಿಂದ. ಅಂಡ್ ಆಲ್ the best ಅಂತ ಹೇಳ್ತಾ ಇದ್ದೀನಿ. CCLನು ಎಲ್ಲರೂ ವೀಕ್ಷಣೆ ಮಾಡಿ. ಅಂಡ್ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಎಸ್ ಮತ್ತೆ ಬರಬೇಕು. ಪೂಜಾ ವೆಂಕಟ್ ಫ್ಯಾನ್ ಫ್ರಮ್ ಆಂಧ್ರ ಅಂತ ಹೇಳ್ತಾ ಇದ್ದಾರೆ. Thank you so much. ನರಗುಂದಕ್ಕೆ ಖಂಡಿತ ಬರ್ತೀನಿ ಜಯಲಕ್ಷ್ಮಿ ಅವರೇ. Kavitha madam, thank you so much. Abhay Vasishta, thank you so much. ಎಲ್ರಿಗೂ thank you so much. So I think ಲೈವ್ನ ಇಲ್ಲಿಗೆ ಮುಗಿಸೋ ಅಂತ ಒಂದು ನಿಮಿಷ ಇರಿ. ಓಕೆ, I think ಲೈವ್ನ ಇಲ್ಲಿಗೆ ಮುಗಿಸೋಣ. ಆದಷ್ಟು ಬೇಗ ಮತ್ತೊಮ್ಮೆ ಲೈವ್ಗೆ ಬರ್ತೀನಿ. Yeah, big fan from India. ಏಯ್, ಇದು ಶ್ರೇಯಾ ಬಾಬು ಅವರ ಹಿಡನ್ ಟ್ಯಾಲೆಂಟ್ ಇದು. ಅವ್ರು ನೀವೇನೇ ಹೇಳಿ ಅದಕ್ಕೆ ಅವರು ಇನ್ನೊಂದೇನೋ ಒಂದು ಹೇಳ್ತಾರೆ. So maybe Bigg Boss season 12ಗೆ ಶ್ರೇಯಾ ಬಾಬು ಅವರೇ ಒಳಗೆ ಹೋಗ್ಬೇಕು. ಅವಾಗ ಅವ್ರ PR ನಾವು ಮಾಡ್ತೀವಿ. ಏನಂತೀರಾ ಶ್ರೇಯಾ ಅವರೇ? ನಿಮ್ ಪ್ರೊಫೈಲ್ ನಾವೇ ಹ್ಯಾಂಡಲ್ ಮಾಡ್ತೀವಿ ಅವಾಗ, ನೀವ್ ಯಾರಿಗೂ ಕೊಡಂಗಿಲ್ಲ. ಜೈ ಹಿಂದ್. ಓಕೆ, ಜೈ. ಎನಿವೇಸ್, ಓಕೆ, ಕುಮಾರ್ ರಾಮನಗರ, ರಾಮನಗರ ನಮ್ಮೂರು. ಕುಮಾರ್ ಅವರೇ, ನಮ್ಮ ತಂದೆ ರಾಮನಗರದಿಂದ ಬಂದಿರೋರು. ಸೊ ಹಾಗಾಗಿ ರಾಮನಗರ ನಮ್ಮೂರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಇದೆ.
So yes, thank you so much ಎಲ್ರಿಗೂ. ತುಂಬಾ ಖುಷಿ ಆಯ್ತು ಇವತ್ತು ನಿಮ್ಮೆಲ್ಲರೊಟ್ಟಿಗೆ ಮಾತಾಡಿ. ಅಂಡ್ ಮತ್ತೊಮ್ಮೆ ಲೈವ್ ಬರ್ತೀನಿ. ನೆಕ್ಸ್ಟ್ ಲೈವ್ ಅಲ್ಲಿ I promise 10 ಜನನ ನಾನು ಲೈವ್ಗೆ ಜಾಯಿನ್ ಮಾಡಿಸ್ಕೋತೀನಿ. ಆ ನೆಕ್ಸ್ಟ್ ಲೈವ್ ಯಾವಾಗ ಬರ್ತೀನಿ ಅಂತ ಸದ್ಯದ್ರಲ್ಲೇ ತಿಳಿಸ್ತೀನಿ. ಅಂಡ್ if possible Aishu ಮತ್ತೆ ಮೋಕ್ಷಿ ಯಾವಾಗಾದ್ರೂ ಸಿಕ್ಕಿದ್ರೆ ಅವ್ರ ಜೊತೆನೂ ಲೈವ್ ಬರುವಂತ ಪ್ಲಾನ್ಸ್ ಮಾಡ್ತೀನಿ. ಸೊ ಹಾಗಾಗಿ thank you so much ಎಲ್ರಿಗೂ. ಇದೇ ತರ ಪ್ರೀತಿ ತೋರಿಸ್ತಾ ಇರಿ. And special thanks to all the fan pages. Love you so much. ನಿಮ್ಮೆಲ್ರಿಗೂ ನಾನು ಸದಾ ಚಿರಋಣಿ ಅಂತ ಹೇಳ್ತಾ ಈ ಸಪೋರ್ಟ್ನ ಹೀಗೆ ಕಂಟಿನ್ಯೂ ಮಾಡ್ತಾ ಇರಿ. ನಿಮ್ಮೆಲ್ಲರೂ ಎಂಟರ್ಟೈನ್ ಮಾಡುವಂತ ಪ್ರಯತ್ನ ನಡೀತಾನೆ ಇರುತ್ತೆ. ಅಂಡ್ ಮತ್ತೊಮ್ಮೆ ನಮಸ್ಕಾರ. ಜೈ ಕರ್ನಾಟಕ ಮಾತೆ. ನಮಸ್ತೆ.